ಹಾಯ್, ನಮಸ್ತೆ. ನಾನು Sudharani Deshpande. Welcome to my channel Education for Future. ಇವತ್ತು april 14, bhimrao ಎಂಬ ರತ್ನ madhyapradesh ದ ಮಾಹೋ ಎಂಬ military ಕ್ಯಾಂಪ್ನಲ್ಲಿ ಹುಟ್ಟಿದ ಸುದಿನ. ಆದರೆ ಈ ರತ್ನವನ್ನು ಜನರು ಮೊದಲು ಅದೊಂದು ಸಾಮಾನ್ಯವಾದ ಸಣ್ಣ ಕಲ್ಲು ಎಂದು ತಿಳಿದಿದ್ದರು. ಹೌದು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರು ಜನಿಸಿದ್ದು april 14, 1981. ಅಂಬೇಡ್ಕರ್ ರವರು ಮೂಲತಃ Maharashtra ದ ರತ್ನಗಿರಿ ಜಿಲ್ಲೆಯ ಖೇಡಾ ತಾಲೂಕಿನ ಅಂಬೇವಾಡ ಗ್ರಾಮದವರು. ಇವರು mahar ಎಂಬ ಜಾತಿಯಲ್ಲಿ ಹುಟ್ಟಿದರು. mahar ಜಾತಿಯವರನ್ನು ಅಸ್ಪೃಶ್ಯರು ಎಂದು ಪರಿಗಣಿಸಲಾಗಿತ್ತು. ಅಂಬೇಡ್ಕರ್ ರವರು ಜೀವನದಲ್ಲಿ ಅನುಭವಿಸಿದ ಕಷ್ಟ ಸಾಮಾನ್ಯವಾದುದಲ್ಲ. ಎಲ್ಲವನ್ನೂ ಮೆಟ್ಟಿ ನಿಂತು ಕೊನೆಗೆ ಭಾರತದ ಸಂವಿಧಾನದ ರಚನೆಯನ್ನು ಮಾಡಿ ಭಾರತದ ಪ್ರಥಮ ಕಾನೂನು ಮಂತ್ರಿಯಾದರು. ಇಂತಹ ಮಹಾನ್ ವ್ಯಕ್ತಿಯ ಜೀವನದ ಮೇಲೆ ಪ್ರಭಾವ ಬೀರಿದ 5 ಪ್ರಮುಖ ಸತ್ಯ ಘಟನೆಗಳನ್ನು ತಿಳಿಯೋಣ. ಶಾಲೆಯಲ್ಲಿ ನೀರು ಕುಡಿಯಲು ಸ್ವಾತಂತ್ರ್ಯ ಇರಲಿಲ್ಲ. ಅಂಬೇಡ್ಕರ್ ಅವರು ಬಾಲ್ಯದಲ್ಲಿ ಸಾಮಾಜಿಕವಾಗಿ ಶೋಷಣೆಯನ್ನು ಅನುಭವಿಸಿದರು. ಅವರು ಶಾಲೆಗೆ ಹೋಗುತ್ತಿದ್ದಾಗ ನೀರು ಕುಡಿಯಲು ಬೇರೆ ಯಾರಾದರೂ ನೀರು ಹಾಕಬೇಕು. ಅವರು ಕೈ ಹಾಕಿ ಕುಡಿಯಲಾಗದಂತಹ ಸ್ಥಿತಿ. ಆದರೆ ಈ ಹಿಂಸೆ ಅವರನ್ನು ಓದದಂತೆ ತಡೆಯಲಿಲ್ಲ. ಲಂಡನ್ನಿನಲ್ಲಿ ಉಂಟಾದ ಹಣಕಾಸಿನ ತೊಂದರೆಯನ್ನು ಧೈರ್ಯದಿಂದ ಎದುರಿಸಿದರು. ಹೌದು, ಲಂಡನ್ನಲ್ಲಿ ಓದುತ್ತಿದ್ದಾಗ ಶಿಷ್ಯವೇತನ ಮುಗಿದಿದ್ದರಿಂದ ಹಣಕಾಸಿನ ತೊಂದರೆಯಾಯಿತು. ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಭಾರತಕ್ಕೆ ಮರಳಬೇಕಾಯಿತು. ಆದರೆ ಎದೆಗುಂದದೆ ದೃಢ ನಿಶ್ಚಯದಿಂದ ಮತ್ತೆ ಹಣದ ವ್ಯವಸ್ಥೆ ಮಾಡಿಕೊಂಡು ತಮ್ಮ ಡಾಕ್ಟರೇಟನ್ನು ಪೂರ್ಣಗೊಳಿಸಿದರು. ಇದು ಅವರ ಹಠದ ಮತ್ತು ಶಿಕ್ಷಣದ ಮೇಲಿನ ಪ್ರೀತಿಯ ಪ್ರತೀಕವಾಗಿದೆ. mukanayaka ಪತ್ರಿಕೆಯ ಆರಂಭ. ಅಂಬೇಡ್ಕರ್ ಅವರು ತಮ್ಮ ಸಮುದಾಯದ ಧ್ವನಿಯನ್ನಾಗಿ mukanayaka ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಈ ಮೂಲಕ ಅವರು ಅಸ್ಪೃಶ್ಯ ಸಮಾಜದ ಸಮಸ್ಯೆಗಳನ್ನು ಪ್ರಪಂಚಕ್ಕೆ ತಿಳಿಸುವ ಧೈರ್ಯವನ್ನು ಮಾಡಿದರು. ಅದು ಅಲ್ಲದೆ ಸಾಮಾಜಿಕ ಮಾಧ್ಯಮದ ಶಕ್ತಿಯನ್ನು ಬಳಕೆ ಮಾಡಿ mahad ತಾಂಡ ಚಳುವಳಿಯ ನೇತೃತ್ವವನ್ನು ವಹಿಸಿದರು. 1927ರಲ್ಲಿ Maharashtra ದ mahad ಪಟ್ಟಣದಲ್ಲಿ ಸಾರ್ವಜನಿಕ ಟ್ಯಾಂಕಿನಲ್ಲಿ ದಲಿತರಿಗೆ ನೀರು ಕುಡಿಯಲು ಅವಕಾಶವಿರಲಿಲ್ಲ. ಅಂಬೇಡ್ಕರ್ ರವರ ನೇತೃತ್ವದಲ್ಲಿ ಸಾವಿರಾರು ಮಂದಿ ಟ್ಯಾಂಕಿಗೆ ಹೋಗಿ ನೀರು ಕುಡಿದರು. ಇದು ಸಾಮಾಜಿಕ ಸಮಾನತೆಗೆ ಅಂಬೇಡ್ಕರ್ ನೀಡಿದ ಬಹುಮುಖ್ಯ ಹೋರಾಟವಾಗಿತ್ತು. ಸಂವಿಧಾನ ರಚನೆಯ ಹೀರೋ. ಸ್ವಾತಂತ್ರ್ಯ ನಂತರ ಅಂಬೇಡ್ಕರ್ ಅವರನ್ನು ಭಾರತದ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಅವರು ದೇಶದ ಮೊದಲ ಕಾನೂನು ಮಂತ್ರಿಯಾಗಿದ್ದರು. ಭಾರತದ ಸಂವಿಧಾನವನ್ನು ರಚಿಸಿದ ಮಹಾನ್ ಕಾರ್ಯದ ಹಿಂದೆ ಅವರ ಅತೀವ ಶ್ರಮ ಇತ್ತು. Thank you. Thanks for watching. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕಾಮೆಂಟನ್ನು ಮಾಡಿ. ಮುಂದೆ ಇದೇ ರೀತಿಯ ವಿಡಿಯೋಗಳೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.